ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಎಂಬ್ರಾಯ್ಡಿಂಗ್ ಡಿಸೈನ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಪಿಂಕ್ ಕಲರು ಬ್ಲೌಸ್ ಪೀಸ್ ಇದು. ಬ್ಲೌಸ್ ಪೀಸ್ಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನಾನು. ಮಾರ್ಕಿಂಗ್ ಮಾಡಿಕೊಂಡು ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ, ಪೇಪರ್ ಕ್ಯಾನ್ವಾಸು. ಪೇಪರ್ ಕ್ಯಾನ್ವಾಸ್ ಹಾಕ್ಕೊಂಡು ಇದು ಫ್ರಂಟ್ ನೆಕ್ ಇದು ಪಿಂಕ್ ಕಲರು ಮತ್ತು ಪಿಂಕ್ ಕಲರು ಬ್ಲೌಸ್ ಪೀಸ್ ಇದು. ನಾನೀಗ ಗೋಲ್ಡನ್ ಕಲರು ಜರಿ ಥ್ರೆಡ್ಡಲ್ಲಿ ಒಂದು ಲೈನ್ಸ್ ಹಾಕ್ಕೊತಾ ಇದ್ದೀನಿ. ಅದೇ ಲೈನ್ಸು ಮಾಮೂಲಿ ರೆಡಿ ಸ್ಟಿಚಿಂಗ್ ಥರ ಒಂದು ಸ್ಟಿಚಿಂಗ್ ಹಾಕ್ಕೊತೀನಿ, ಲಾಂಗ್ ಸ್ಟಿಚಿಂಗ್ ಎರಡನೇ ನಂಬರ್ ಇಟ್ಕೊಂಡು. ನನಗೆ ಯಾವ ಥರ ಕಂಫರ್ಟ್ ಅನಿಸುತ್ತೋ ಆ ಥರ ನಾನು ನೆಕ್ಕನ್ನು ತಿರುಗಿಸ್ಕೊಳ್ತೀನಿ ನಾನು. ನನಗೆ ಈ ಅರ್ಧಕ್ಕೆ ಬಂದು ನಾನು ಆಮೇಲೆ ಈ ಥರ ತಿರುಗಿಸ್ಕೊತೀನಿ ನಾನು. ನನಗೆ ಇದು ಕಂಫರ್ಟ್, ನನಗೆ ಇದು ಕ್ಲೀನಾಗಿ ಮಾಡ್ಬೋದು ಅನಿಸುತ್ತೆ. ಅದಕ್ಕೆ ನಾನು ಈ ಥರ ಕ್ಲೀನಾಗಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಸುಮ್ಮನೆ ಎರಡನೇ ನಂಬರ್ ಇಟ್ಕೊಂಡು ಲಾಂಗ್ ಸ್ಟಿಚಿಂಗ್ ಹಾಕಿದ್ದೆ. ಇವಾಗ ಅದ್ರ ಮೇಲೇ ಲೋಡಿಂಗ್ ಸ್ಟಿಚ್ ಥರ ಎರಡನೇ ನಂಬರ್ ಇಟ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಅದು ರೌಂಡ್ ನೆಕ್ ಇದೆ ಇದು. ಇದು ಅಲ್ಲಿ ಡಿಸೈನು ಚೆನ್ನಾಗಿದೆ, ಇದು ಹೊಸ ಡಿಸೈನ್ ಇದು. ಲೀಫ್ ಥರ ಬಂದು ಸಣ್ಣ ಸಣ್ಣ ಎಲೆಗಳು ಬಂದಿದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಇದು ಸೀರೆ ಕಲರ್ ಬಂದು ಡಾರ್ಕ್ ಪಾಚಿ ಗ್ರೀನಲ್ಲಿ ಲೈಟ್ ಕಲರು ನೋಡಿ. ಇವಾಗ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದರಲ್ಲಿ ಒಂದೊಂದು ದೊಡ್ಡ ದೊಡ್ಡ ಎಲೆ ಬಂದು ಒಂದೊಂದು ಚಿಕ್ಕ ಚಿಕ್ಕ ಲೀಫ್ ಬಂದಿದೆ. ಇದು ತುಂಬ ಚೆನ್ನಾಗಿದೆ. ಎಂಬ್ರಾಯ್ಡಿಂಗ್ ಹೊಸದಾಗಿ ಕಲಿತಾ ಇರೋರು ಮತ್ತು ಇದನ್ನು ಸಿಂಪಲ್ ಡಿಸೈನು ಮಾಡ್ಬೋದು ಅವರು. ತುಂಬ ಚೆನ್ನಾಗಿದೆ ಇದು ನೋಡಿ. ನಾನು ಇವಾಗ ಎರಡನೇ ನಂಬರಲ್ಲಿ ಲೋಡಿಂಗ್ ಸ್ಟಿಚ್ಚು ಮುಗೀತು. ಈಗ ನಾನು ವರ್ಕ್ದ ಪೈಪಿಂಗ್ ಥ್ರೆಡ್ ತೊಗೊಳ್ತೀನಿ. ಇದು ದಪ್ಪ ಥ್ರೆಡ್ ಇದು. ಇದನ್ನು ತೊಗೊಂಡು ಒಂದೊಂದು ಇಂಚು ಗೋಲ್ಡ್ ಕಲರು, ಒಂದೊಂದು ಇಂಚು ಗ್ಯಾಪ್ ಬಿಡ್ತೀನಿ ನಾನು ಇದನ್ನು. ಒಂದೊಂದು ಇಂಚು ಯಾಕಪ್ಪ ಗ್ಯಾಪ್ ಬಿಡ್ತೀನಿ ಅಂತ ಅಂದರೆ, ಇನ್ನೊಂದು ಕಲರು ಸ್ಯಾರಿ ಕಲರ್ ಇದೆಯಲ್ಲ, ಸ್ಯಾರಿ ಕಲರನ್ನ ಫಿಲಪ್ ಮಾಡ್ತೀನಿ ನಾನು ಇವಾಗ. ಅದು ನೋಡಿ ಕಾಣಿಸ್ತಾ ಇದೆಯೇನೋ. ಇವಾಗ ಒಂದೊಂದು ಇಂಚು ಗ್ಯಾಪ್ ಬಿಟ್ಟು ಒಂದೊಂದು ಇಂಚು ಗೋಲ್ಡನ್ ಕಲರಲ್ಲಿ ಎರಡನೇ ನಂಬರ್ ಇಟ್ಕೊಂಡು ಫಿಲಪ್ ಮಾಡ್ತಾಯಿದ್ದೀನಿ ನಾನು. ಇದು ತುಂಬ ಸಿಂಪಲ್ ಇದೆ ಡಿಸೈನು, ಇದು ಯಾರು ಬೇಕಾದ್ರೂ ಮಾಡ್ಬೋದು. ಎಂಬ್ರಾಯ್ಡಿಂಗ್ ಮಾಡ್ತಾ ಇರೋರು, ಹೊಸದಾಗಿ ಕಲಿತಾ ಇರೋರು ಟ್ರೈ ಮಾಡಿ ನೋಡಿ. ಆದಷ್ಟು ಬೇಗ ಆಗುತ್ತೆ ಇದು. ಈ ಥರ ಸಿಂಪಲ್ ಸಿಂಪಲ್ ಡಿಸೈನ್ಗಳನ್ನ ನಾವು ಫಸ್ಟ್ ಮಾಡ್ತಾ ಇರಬೇಕು. ಆಮೇಲೆ ಮಾಡ್ತಾಯಿದ್ದಾಗ ದೊಡ್ಡ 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 ಡಿಸೈನ್ನ ಮಾಡ್ತಾ ಮಾಡ್ತಾ ಮಾಡೋಕೆ ಹೋಗ್ಬೇಕು. ಇದು ಸಿಂಪಲ್ ಅಂದರೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಇದು ನೋಡಿ. ನಂದು ಫ್ರಂಟ್ ಆಗಿದೆ ನಂದು ಡಿಸೈನು ತೋರಿಸಿ ಕಾಣಿಸ್ತಾ ಇದೆ ನೋಡಿ. ಈಗ ಇದು ಬ್ಯಾಕ್ ಆಗಿದೆ ಫುಲ್ಲು. ಫ್ರಂಟ್ ಮಾಡ್ತಾ ಇರೋದು ಇವಾಗ ನಾನು ನೋಡಿ. ಲೀಫ್ ದೊಡ್ಡ ದೊಡ್ಡ ಲೀಫ್ ಬಂದು ದೊಡ್ಡ ಎಲೆ ಬಂದು ಅಮ್ಮ ಚಿಕ್ಕ ಚಿಕ್ಕ ಎಲೆ ಬಂದಿದೆ ಇದು. ಸೀರೆ ಕಲರ್ ನೋಡಿ, ಸೀರೆ ಕಲರಲ್ಲಿ ನಾನು ಲೀಫ್ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಅರ್ಧ ಲೀಫು ಅಲ್ಲಿ ಅರ್ಧ ಲೀಫಲ್ಲಿ ಸ್ಯಾರಿ ಕಲರ್ದು ಫಿಲಪ್ ಮಾಡಿದ್ದೀನಿ. ಇನ್ನು ಅರ್ಧ ಲೀಫಲ್ಲಿ ಗೋಲ್ಡನ್ ಕಲರು ಸಣ್ಣ ಸಣ್ಣ ಲೀಫ್ ಥರ ಕೊಟ್ಟಿದ್ದೀನಿ. ಇದು ನೋಡಿ ಚೆನ್ನಾಗಿದೆ ಇದು. ಆಯ್ತು, ಈಗ ಒಂದು ಅರ್ಧ ಒಂದು ಇಂಚು ಗೋಲ್ಡನ್ ಕಲರು, ಒಂದು ಇಂಚು ಗ್ಯಾಪ್ ಇಟ್ಟಿದ್ದೀನಿ. ಈಗ ಗೋಲ್ಡನ್ ಕಲರೆಲ್ಲ ಕಂಪ್ಲೀಟ್ ಆಯಿತು. ನಾನು ಇವಾಗ ಥ್ರೆಡ್ಡನ್ನು, ಪೈಪಿಂಗ್ ಥ್ರೆಡ್ನ ಕಟ್ ಮಾಡ್ಕೊಳ್ತೀನಿ ನಾನು. ಈ ಕಡೆಯೂ ಒಂಚೂರು ಎಕ್ಸ್ಟ್ರಾ ಬಿಟ್ಟಿದ್ದೆ ಥ್ರೆಡ್ಡು, ಅದನ್ನು ಕಟ್ ಮಾಡ್ಕೊಳ್ತೀನಿ. ಈಗ ಥ್ರೆಡ್ಡು ಚೇಂಜ್ ಮಾಡ್ತೀನಿ ನಾನು. ಸ್ಯಾರಿ ಕಲರ್ ಹೇಳಿದ್ನಲ್ವ, ಡಾರ್ಕ್ ಬಾಟ್ಲು ಡಾರ್ಕ್ ಗ್ರೀನಲ್ಲಿ ಲೈಟ್ ಕಲರದ್ದು ಸೀರೆ ಡಬಲ್ ಕಲರ್ ಇದೆ ಇದು, ಅದಕ್ಕೆ ಈ ಥರ ಕಲರ್ ತೊಗೊಂಡಿದ್ದೀನಿ ನಾನು. ಥ್ರೆಡ್ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಯಾಕೋ ಥ್ರೆಡ್ಡು ತುಂಬ ಕಟ್ಟಾಗ್ತಾಯಿತ್ತು ಇದು. ಈಗ ನೋಡಿ ಫಿಲಪ್ ಮಾಡ್ತಾಯಿದ್ದೀನಿ ಇದು. ನಾವು ಎಂಬ್ರಾಯ್ಡಿಂಗು ಮಾಡ್ತಾ ಇದ್ದರೆ ನಮಗೆ ಒಂದೊಂದು ಐಡಿಯಾ ಬರುತ್ತೆ, ಯಾವ ಥರ ಡಿಸೈನ್ ಮಾಡ್ಬೋದು ಯಾವುದು ಅನ್ನೋದು. ನೋಡಿ ಒಂದೊಂದು ಇಂಚು ಗ್ಯಾಪ್ ಇಟ್ಟಿದ್ನಲ್ಲ ನಾನು, ಆ ಗ್ಯಾಪಲ್ಲಿ ಸೀರೆ ಕಲರ್ದು ಎರಡನೇ ನಂಬರ್ ಇಟ್ಕೊಂಡು ಫುಲ್ಲು ಕವರ್ ಮಾಡ್ತಾಯಿದ್ದೀನಿ ನಾನಿದು. ಅಂದರೆ ದೂರದಿಂದ ನೋಡಿದ್ರೆ ಇದು ಗೋಲ್ಡ್ ಕಲರು ಫುಲ್ಲು ಗೋಲ್ಡ್ ಅನಿಸುತ್ತೆ, ಸ್ವಲ್ಪ ಹತ್ರದಿಂದ ನೋಡಿದ್ರೆ ಡಬಲ್ ಕಲರ್ ಇದು. ಗೋಲ್ಡ್ ಒಂದು ಇಂಚು ಮತ್ತು ಸ್ಯಾರಿ ಕಲರ್ 1 ಇಂಚು ಮಾಡ್ತಾಯಿದ್ದೀನಿ ನೋಡಿ. ಇದು ಫಿಲಪ್ ಆಗ್ತಾಯಿದೆ. ಇನ್ನೊಂದು 3 ಲೈನ್ಸ್ ಏನೋ ಇದೆ, ಮೂರು ಫಿಲಪ್ ಆಗುತ್ತೆ. ಇದೆರಡು ಸೆಂಟ್ರಲ್ಲಿ ಬಾಲ್ ಚೈನ್ ಬರುತ್ತೆ ಇದು, ಬಾಲ್ ಚೈನ್ ಬರುತ್ತೆ ಇದು. ತುಂಬ ಚೆನ್ನಾಗಿದೆ ಇದು. ನಾನು ಸ್ಟಾರ್ಟಿಂಗಲ್ಲಿ ಮಾಡೋವಾಗ ನನಗೂ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ನಾನು ಮಾಡ್ತಾ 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 ಇವಾಗ ನನಗೆ ಈಸಿ ಇದೆ ಇದು. ನಾನು 2 ದಿನಕ್ಕೆ ಒಂದು ಬ್ಲೌಸು ಆ ಥರ ಮಾಡ್ತೀನಿ ನಾನು, ಜಾಸ್ತಿ ಏನು ಮಾಡಲ್ಲ ನಾನು. ಬ್ಲೌಸ್ ಹೊಲಿತಾ ಇರ್ತೀನಲ್ವ, ಅದರಿಂದ ಜಾಸ್ತಿ ಏನು ಮಾಡಲ್ಲ. ನನಗೆ ಈ ಕಡೆ ತಿರುಗಿಸ್ಕೊಳ್ಬೇಕಿತ್ತು, ಅದಕ್ಕೆ ಈ ಕಡೆ ತಿರುಗಿಸ್ಕೊಳ್ತಾ ಇದ್ದೀನಿ. ಅದೇ ಥ್ರೆಡ್ ಹೇಳಿದ್ನಲ್ವ, ತುಂಬ ಕಟ್ಟಾಗ್ತಾಯಿತ್ತು ಈ ಕಲರು. ಈಗ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇವಾಗ. 1.5 ಇಂಚು 1.5 ಇಂಚು ಟೇಪಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ 1.5 ಇಂಚು 1.5 ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ. 1 2 3 4 5 6 ಬರುತ್ತೆ ಲೀಫ್ ಇದು. ಅಂದರೆ ಇದು ಈ ಏನಪ್ಪ ಇದು ಅಂದರೆ ಬಳ್ಳಿ ಟೈಪ್ ಇದು, ಬಳ್ಳಿ ಥರ ಮಾಡ್ಕೊಳ್ಬೇಕು ಇದನ್ನು. ನಾನು ಫಸ್ಟು ಒಂದು ಸೈಡ್ ಬಳ್ಳಿ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಅದು ಹಿಂಗೆ ಹಿಂಗೆ ತಿರುಗಿಸ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಏನು ಮಾಡಿಬಿಡ್ತೀನಿ ನಾನು, ಫಸ್ಟು ಸಿ ಥರ ಮಾಡ್ಕೊಂಡ್ಬಿಟ್ಟು ಆಮೇಲೆ ಉಲ್ಟಾ ಸಿ ಮಾಡ್ತೀನಿ. ಅದು ಆವಾಗ ಲೀಫ್ ಥರ ಬರ್ತದೆ. ನಾವು ಯಾವ ಡಿಸೈನ್ ಬೇಕಾದ್ರೂ ಮಾಡ್ಕೊಳ್ಬೋದು.
ನಾನು ಈ ಥರ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಂಡಾಗ ನಮಗೆ ಕನ್ಫ್ಯೂಸ್ ಆಗೋಲ್ಲ, ಓ ಈ ಕಡೆ ಮಾಡಬೇಕಾ ಈ ಕಡೆ ಮಾಡಬೇಕಾ ಅಂತ ಏನು ಕನ್ಫ್ಯೂಸ್ ಆಗೋಲ್ಲ ಇದು. ಆಮೇಲೆ ನೋಡಿ, ಈಗ ದೊಡ್ಡದು ಎಲೆ ಬರ್ಕೊಳ್ತಾ ಇದ್ದೀನಿ ನಾನು. 2 2 4 6 6 ಎಲೆ ಬರುತ್ತೆ, ದೊಡ್ಡ ದೊಡ್ಡ ಎಲೆ. ಪುಟ್ಟ ಪುಟ್ಟ ಎಲೆ ಚಿಕ್ಕದು 4 4 ಬರುತ್ತೆ ಇದು. ಇದನ್ನು ನಾನು ಸ್ಯಾರಿ ಕಲರಲ್ಲೇ ಮಾಡ್ತೀನಿ ನಾನು. ಲೀಫೆಲ್ಲ ಬರ್ಕೊಂಡಿದ್ದಾಯಿತು. ಈಗ ಅದನ್ನು ಅಂದರೆ ಅದು ಕಲರು ವೈಟ್ ಕಲರಲ್ಲಿ ನಾನು ಮಾಡೋದ್ರಿಂದ ಅದು ಸ್ವಲ್ಪ ಡಾರ್ಕ್ ಥರ ಕಾಣಿಸುತ್ತೆ. ನಾನು ಅದನ್ನು ಒಂದು ವೇಸ್ಟ್ ಬಟ್ಟೆಯಲ್ಲಿ ಅಳಿಸ್ಕೊಂಡ್ಬಿಡ್ತೀನಿ ನಾನು. ನನಗೆ ಡಾರ್ಕ್ ಕಲರ್ ಆದರೆ ಸ್ವಲ್ಪ ಓವರ್ ಅನಿಸುತ್ತೆ ಅಂದ್ಬಿಟ್ಟು ನಾನು ಅದನ್ನು ಸ್ವಲ್ಪ ಅಳಿಸ್ಕೊಂಡ್ಬಿಟ್ಟು ಲೀಫ್ ಥರ ದೊಡ್ಡ ಲೀಫ್ ಮಾಡ್ಕೊಳ್ತೀನಿ ನಾನು. ದೊಡ್ಡ ಲೀಫು ಆ ಕಡೆ ಈ ಕಡೆ ಎಲ್ಲ ಹೊಲ್ಕೊಂಡು ಸೆಂಟ್ರಲ್ಲಿ ಅರ್ಧ ಕವರ್ ಮಾಡ್ತೀನಿ ನಾನು. ನೋಡಿ, ಆ ಥರ ಈ ಕಡೆಯಿಂದ ಮಾಡಿ ಆ ಕಡೆಗೆ ಹೋಗ್ತೀನಿ. ಆಮೇಲೆ ಸೆಂಟ್ರಿಗೆ ಒಂದು ಲೈನ್ ಬಂದು ಆ ಅರ್ಧ ಲೈನ್ನ ಕವರ್ ಮಾಡ್ತೀನಿ ನಾನು. ನೋಡಿ, ಈ ಥರ ಅದು ಹೇಳ್ದೆನಲ್ಲ, ಥ್ರೆಡ್ ಯಾಕೋ ತುಂಬ ಕಟ್ಟಾಗ್ತಾಯಿತ್ತಿದ್ದು. ನೋಡಿ, ಕವರ್ ಮಾಡ್ತಾಯಿದ್ದೀನಿ ಈಗ. ಹಾಗೆ ಆಪೋಸಿಟ್ಟು ಈ ಕಡೆ ಅರ್ಧ ಕವರ್ ಮಾಡಿದೆ ಅಂದರೆ ಆ ಕಡೆ ಅರ್ಧ ಲೀಫ್ ಕವರ್ ಮಾಡೋದು, ಆ ಥರ ಮಾಡ್ತಾಯಿದ್ದೀನಿ ನಾನು. ಇದು ಗ್ರೀನ್ ಕಲರಲ್ಲೂ ಲೈಟ್ ಗ್ರೀನ್ ಕಲರ್ ಇದು ಅರ್ಧ ಲೀಫ್. ಇದು ಎರಡನೇದು ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಈಸಿ ಇದೆ, ಯಾರು ಬೇಕಾದರೂ ಮಾಡ್ಬೋದು. ಇದು ಪೀಕೋ ಮಿಷಿನು, ರಾಲ್ಸನ್ ಮಿಷಿನಲ್ಲಿ ಮಾಡ್ತಾ ಇರೋದು. ಎಲ್ಲರೂ ಅದೇ ಕಲಿತಾ ಇರೋರು ಕೂಡ ಸಹ ಮಾಡ್ಬೋದಿದ್ದು. ಇದೇನು ಕಷ್ಟ ಏನೂ ಇಲ್ಲ, ಇದು ತುಂಬ ಈಸಿ ಇದೆ ಇದು. ಚೆನ್ನಾಗಿ ಕಲ್ತಿರೋರು ಬೇಗ ಮಾಡಿಬಿಡ್ತಾರೆ ಬಿಡಿ, ಅದೇನಿಲ್ಲ. ಈಗ ಕಲಿತಾ ಇರೋರು ಸ್ವಲ್ಪ ಟೈಮ್ ತೊಗೊಳ್ತಾರೆ. ಏನಂದರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ನಾವು. ನಮಗೆ ಬರಲ್ಲ, ನಮಗೆ ಆಗಲ್ಲ ಇದು ಅಂತ ಏನಿಲ್ಲ. ಪ್ರಾಕ್ಟೀಸ್ ಮಾಡ್ತಾಯಿದ್ದರೆ ಎಲ್ಲಿ ಯಾವ್ದು ಬೇಕಾದ್ರೂ ಮಾಡಿಬಿಡ್ಬೋದು, ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ತೊಗೊಂಡಾಗ ಹಿಂಗೆ ಆಗ್ತಾಯಿತ್ತು, ಅಯ್ಯೋ ಇಷ್ಟು ದುಡ್ಡು ಕೊಟ್ಟು ತೊಗೊಂಡ್ಬಿಟ್ನಲ್ಲಪ್ಪ, ಮಾಡೋಕ್ಕಾಗಲ್ಲ ನನಗೆ, ಏನು ಮಾಡೋದು ಅಂತ ಅಂದ್ಕೊತಾ ಇದ್ದೆ ನಾನು. ಆಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದೆ ನಾನು. ಆವಾಗ ಒಂದೊಂದು ಅರ್ಧ ಅರ್ಧ ಅವರು, ಒಂದೊಂದು ಅವರ್ ತೊಗೊಳ್ತಾ ಇದ್ದೆ ನಾನು ಪ್ರಾಕ್ಟೀಸ್ಗೆ. ಆಮೇಲೆ ಆಮೇಲೆ ಒಂದೊಂದು ಅವರು ಒಂದೂವರೆ ಅವರು ಮಾಡಿಕೊಂಡೆ. ಆವಾಗವಾಗ ಸ್ವಲ್ಪ ಪಿಕಪ್ ಆಯಿತು ನನಗೆ. ಆಮೇಲೆ ಮಾಡ್ತಾ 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 ನನಗೆ ಮಾಡ್ತಾ ಮಾಡ್ತಾ ಫಿನಿಶಿಂಗ್ ಅನ್ನೋದು ಬರ್ತಾಯಿದೆ. ಇವಾಗ ನೋಡಿ, ಎಲ್ಲ ಫಿನಿಶ್ ಆಯ್ತಿದ್ದು. ಫ್ರಂಟ್ ಇದು, ಬ್ಯಾಕ್ ಇದು. ನೋಡಿ, ಈ ಥರ ಡಿಸೈನ್ ಬಂದಿದೆ. ನಾನು ಸೆಂಟ್ರಲ್ಲಿ ಒಂದು ಬಾಲ್ ಚೈನ್ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಇದೆ. ಬ್ಯಾಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಫ್ರಂಟ್.